ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಚಿಕ್ಕೋಡಿ ದಿಯಾ ಆಸ್ಪತ್ರೆಯಲ್ಲಿ ನರರೋಗ ಶಸ್ತ್ರಚಿಕಿತ್ಸಾ ವಿಭಾಗ ಪ್ರಾರಂಭ, ಸಂಜೀವ್ ಪಾಟೀಲ್ ಮಾಹಿತಿ. ಚಿಕ್ಕೋಡಿ ಪಟ್ಟಣದ ದಿಯಾ ಆಸ್ಪತ್ರೆಯಲ್ಲಿ ನರರೋಗ ಶಸ್ತ್ರಚಿಕಿತ್ಸಾ ವಿಭಾಗವನ್ನು ಪ್ರಾರಂಭಿಸಲಾಗಿದ್ದು, ರಸ್ತೆ ಅಪಘಾತದಲ್ಲಿ ಗಾಯಗೊಂಡವರಿಗೆ ನರರೋಗ ಶಸ್ತ್ರಚಿಕಿತ್ಸಕರಿಂದ ಜೀವದಾನ ಸಿಗಬಹುದು ಎಂದು ದಿಯಾ ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ಸಂಜೀವ್ ಪಾಟೀಲ್ ಮಾಹಿತಿ ನೀಡಿದ್ದಾರೆ. ಅವರು ಚಿಕ್ಕೋಡಿ ಪಟ್ಟಣದ ದಿಯಾ ಆಸ್ಪತ್ರೆಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಈ ಹಿಂದೆ ದಿಯಾ ಆಸ್ಪತ್ರೆಯಲ್ಲಿ ಹೆರಿಗೆ ವಿಭಾಗ ಮತ್ತು ಮೂಳೆ ಚಿಕಿತ್ಸಾ ವಿಭಾಗ ನಡೆಯುತ್ತಿತ್ತು. ಆದರೆ ಈ ಭಾಗದಲ್ಲಿ ಅಪಘಾತಗಳು ಸಂಭವಿಸಿದ ನಂತರ ಮತ್ತು ಇತರೆ ಕಾರಣಗಳಿಂದ ತಲೆ ಮತ್ತು ಮೆದುಳು ಗಾಯಗೊಂಡ ರೋಗಿಗಳನ್ನು ಬೆಳಗಾವಿ ಮತ್ತು ಕೊಲ್ಲಾಪುರಕ್ಕೆ ಕರೆದೊಯ್ಯಬೇಕಾದ ಅನಿವಾರ್ಯತೆಯಿಂದಾಗಿ ಸಕಾಲದಲ್ಲಿ ಚಿಕಿತ್ಸೆ ದೊರೆಯದ ಕಾರಣ ಮಾರ್ಗ ಮಧ್ಯೆ ಸಾವನ್ನಪ್ಪುವವರ ಸಂಖ್ಯೆ ಅಧಿಕವಾಗಿತ್ತು. ಇದರಿಂದಾಗಿ ದಿಯಾ ಆಸ್ಪತ್ರೆಯಲ್ಲಿ 24 ಗಂಟೆಗಳ ನರರೋಗ ಶಸ್ತ್ರಚಿಕಿತ್ಸಕರನ್ನು ಲಭ್ಯಗೊಳಿಸಲಾಗಿದ್ದು, ಇನ್ನು ಮುಂದೆ ಅನೇಕ ಜೀವಗಳನ್ನು ಉಳಿಸಬಹುದಾಗಿದೆ. ಆಸ್ಪತ್ರೆಯಲ್ಲಿ 2 ಜನ ಎಂಡಿ ಮೆಡಿಸಿನ್, 3 ಜನ ಮೂಳೆ ಶಸ್ತ್ರಚಿಕಿತ್ಸಕರು, 3 ಜನ ಸ್ತ್ರೀರೋಗ ತಜ್ಞರು ಸೇರಿದಂತೆ ಅತ್ಯಾಧುನಿಕ ಸೌಲಭ್ಯಗಳಿವೆ ಎಂದು ಅವರು ಹೇಳಿದರು.
ಈಗ ಮೊದಲಿನ ಥರ ಅಂದರೆ ಎರಡು ಸ್ಪೆಷಾಲಿಟಿ ಇದ್ವಿ. ಆಬ್ಸ್ಟೆಟ್ರಿಕ್ಸ್ ಗೈನಕಾಲಜಿ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ಇದ್ದು, ಆಮೇಲೆ ಈಗ ಆರ್ಥೋಪೆಡಿಕ್ ಎಲುಬು ಕೀಲು ತಜ್ಞ ಇದ್ವಿ. ಈಗ ನಾವು ಮಲ್ಟಿ ಸ್ಪೆಷಾಲಿಟಿ ಅಂತ ಮಾಡಿದ್ದೀವಿ. ಮಲ್ಟಿ ಸ್ಪೆಷಾಲಿಟಿಯಲ್ಲಿ ಇಬ್ಬರು ಫಿಸಿಷಿಯನ್ ಇದ್ದಾರೆ, MD physician ಇಬ್ಬರು ಇದ್ದಾರೆ. ಇಬ್ಬರು ಫಿಸಿಷಿಯನ್ ಯಾಕೆ ತೊಗೊಂಡಿದ್ದೇವೆ ಅಂತ 24/7, ಇವನ್ ಸ್ಯಾಟರ್ಡೇ ಇರಲಿ, ಸಂಡೇ ಇರಲಿ, ನೈಟ್ ಇರಲಿ, ಯಾರಿಗೂ ಒಬ್ಬರಿಗೆ 24/7 ಸರ್ವಿಸ್ ಕೊಡೋಕ್ಕಾಗಲ್ಲ ಅಂತೆ ನಾವು ಇಬ್ಬರು ಫಿಸಿಷಿಯನ್, MD physician ತಗೊಂಡು ಇದು ಕೆಲಸ ಮಾಡ್ತಾ ಇದ್ದಾರೆ. ಇಬ್ಬರು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಿಂದ ಪಾಸ್ ಔಟ್ ಆಗಿ ಮೆರಿಟೋರಿಯಸ್ ಇದು 2 ವರ್ಷ 3 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದಾರೆ. ಅದೇ ಥರ ನಾವು ಆರ್ಥೋಪೆಡಿಕ್ ಸರ್ಜನ್ಸು 3 ಜನ ಇದ್ದೇವೆ. ನನ್ನ ಹಿಡಿದು 3 ಜನ ಇದ್ದೇವೆ. ಯಾಕಂದರೆ ನಾವು 2-3 ಕನ್ಸಲ್ಟೆಂಟ್ ಒಂದು ಸ್ಪೆಷಾಲಿಟಿಯಲ್ಲಿ ಇರೋದು, ಅದರ ಅರ್ಥ ಅಂದರೆ 24/7. ಈಗ ಮುಂಚೆ ಎಲ್ಲ most of the nursing homes ಹೆಂಗಿರ್ತಾರೆ, ಒಂದು ಸ್ಪೆಷಾಲಿಟಿ ಒಬ್ಬರೇ ಡಾಕ್ಟರ್ ಇರ್ತಿದ್ರು, ಸ್ಯಾಟರ್ಡೆ ಸಂಡೇ ಅಥವಾ ನೈಟು ಎಮರ್ಜೆನ್ಸಿ ಸರ್ವಿಸ್ ಕೊಡೋಕೆ ಆಗ್ತಿರ್ಲಿಲ್ಲ. ಆ ಥರ ನಾವು ಥಿಂಕ್ ಮಾಡಿ ಇಲ್ಲಿ ಏನು ಕೊರತೆ ಇದೆ, ಜನರಿಗೆ ಏನು ತೊಂದರೆ ಆಗ್ತಾ ಇದೆ ಅಥವಾ ಏನು ಪ್ರಾಬ್ಲಮ್ ಇದೆ ಅದಕ್ಕೆ ಅದು ಅಡ್ರೆಸ್ ಮಾಡೋಕ್ಕೆ ನಾವು ಮೂರು ಆರ್ಥೋಪೆಡಿಕ್ ಸರ್ಜನ್ಸು, ಮೂರು ಗೈನಕಾಲಜಿಸ್ಟು, ಇಬ್ಬರು MD ಫಿಸಿಷಿಯನು. ಆಮೇಲೆ ನಮಗೆ ಜಾಸ್ತಿ ಅಪಘಾತ ಕೇಸ್ಗಳನ್ನು ಬರೋದ್ರಿಂದ ಭಾಳಷ್ಟು ಸಲ ಏನಾಗ್ತಾಯಿತ್ತು, ತಲೆಗೆ ಮೆದುಳಿಗೆ ಪೆಟ್ಟು ಹತ್ತಿದಾಗ ನಾವು ಬೆಳಗಾವಿಗೆ ಅಥವಾ ಮಿರಜ್, ಕೊಲ್ಲಾಪುರ್ಗೆ ರೆಫರ್ ಮಾಡಬೇಕಾಗ್ತಾಯಿತ್ತು. ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಒಂದು ತಾಸು, 1.5 ಅವರ್ಸು ಆಗ್ಬೇಕು. ಅಲ್ಲಿ ರೀಚ್ ಆಗ್ಬೇಕಾದ್ರೆ 1.5 ಅವರ್ಸ್ ಆಗ್ತಾಯಿತ್ತು. ಸೊ ಅದನ್ನು ತಪ್ಪಿಸ್ಲಿಕ್ಕೆ, ಆಮೇಲೆ ಇದು ಒಂದು ಸ್ಪೆಷಾಲಿಟಿ ರಿಕ್ವೈರ್ಮೆಂಟ್ ಇದೆ, ಇಲ್ಲಿ ತುಂಬ ಆಕ್ಸಿಡೆಂಟ್ಸ್ ಆಗ್ತಾ ಇದಾವೆ, ಆ ನಿಟ್ಟಿನಲ್ಲಿ ವಿಚಾರ ಮಾಡಿದಾಗ ನ್ಯೂರೋ ಸರ್ಜನು ನಮಗೆ ದೊರಕಿದ್ರು. ಆ ನ್ಯೂರೋ ಸರ್ಜನು ಆಲ್ಮೋಸ್ಟ್ ಲೈಕ್ 10 ಮಂತ್ಸಿಂದ ಕೆಲಸ ಮಾಡ್ತಾಯಿದ್ದಾರೆ. ತುಂಬ ಕೇಸಸ್ ಲೈಕ್ ಮೆದುಳಿಗೆ ಪೆಟ್ಟು ಹತ್ತಿದವರು ಅಥವಾ ಬೆನ್ನು ಮೂಳೆ ಪೆಟ್ಟು ಹತ್ತಿ ಕೆಳಗಿಂದ ಇದು ಪ್ಯಾರಲೈಸಿಸ್ ಆದವ್ರಿಗೆ ಈ ಇಷ್ಟು ವರ್ಷ ಈಗ 10 ತಿಂಗಳಿಂದ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ.
ಸರ್, ನೀವು ಸರ್ಜರಿ.
ಅದು ಹೇಳ್ತಾರೆ.
ನರಶಸ್ತ್ರಚಿಕಿತ್ಸಕ ಡಾಕ್ಟರ್ ಸತ್ತಾರ್ ಖಾನ್ ಮಾತನಾಡಿ, 2ರಿಂದ 3 ಗಂಟೆ ಚಿಕಿತ್ಸೆ ತಡವಾದರೆ ಮೆದುಳು ಗಾಯಗೊಂಡಿರುವ ರೋಗಿಯು ಸಾವನ್ನಪ್ಪುತ್ತಾನೆ. ನಮ್ಮ ಆಸ್ಪತ್ರೆಯಲ್ಲಿ ಅಪಘಾತ ಪ್ರಕರಣಗಳಲ್ಲಿ ನರಶಸ್ತ್ರಚಿಕಿತ್ಸೆ ಮಾಡಲಾಗುತ್ತದೆ. ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಹೇಳಿದರು.
ಇದ್ದೆ ನಾನು ಆ್ಯಕ್ಚುಲಿ. ಏಕೆಂದರೆ ಈಗ ನ್ಯೂರೋ ಸರ್ಜರಿ ಹೇಗಿರುತ್ತೆ ಅಂದರೆ, ಸ್ವಲ್ಪ ಪರ್ಟಿಕ್ಯುಲರ್ ಟೈಮಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟರೆ ಅವರಿಗೆ ಪ್ರಾಣ ಉಳಿಸ್ಲಿಕ್ಕೆ, ಮಾರ್ಬಿಡಿಟಿ ಎಲ್ಲ ಸ್ವಲ್ಪ ಕಮ್ಮಿ ಮಾಡಲಿಕ್ಕೆ ಬೆನಿಫಿಟ್ ಆಗುತ್ತೆ. ಈಗ ಅದೇ ಸ್ವಲ್ಪ ಟೈಮ್ ಆಯ್ತಂದರೆ, 1 or 2 hours ಸ್ವಲ್ಪ ಡಿಲೇ ಆದರೂ ಪೇಷಂಟ್ಸ್ ಬದುಕಿಸ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಆ ಕಾರಣಕ್ಕೆ ಇಲ್ಲಿ ಈ ಏರಿಯಾದಲ್ಲಿ ಸ್ವಲ್ಪ ರಿಕ್ವೈರ್ಮೆಂಟ್ ಇದೆ ಅಂತ ಸಂಜೀವ್ ಸರಿಗೆ ನಾ ಬರೋಕ್ಕಿಂತ ಮುಂಚೆ ಭೇಟಿ ಆಗಿದ್ದೆ. ಸೊ ಸರ್ ಅಂದರು, ಇಲ್ಲಿ ನೆಸಸರಿ ಅಂತೂ ಇದೆ, ಕೇಸಸ್ ಅಂತೂ ತುಂಬ ಬರ್ತಾ ಇದೆ. ಸೊ ಆ ಕಾರಣಕ್ಕಂತ ಇಲ್ಲಿ ಜನರಿಗೆಲ್ಲ ಸೇವೆ ಮಾಡ್ಲಿಕ್ಕಂತ ನಾನು ಇಲ್ಲೇ ಬಂದು ಈಗ ಎಲ್ಲ ಕೆಲಸ ಎಲ್ಲ ಮಾಡ್ತಾ ಇದ್ದೀನಿ. ಸೊ ಈಗ ನ್ಯೂರೋ ಸರ್ಜರಿ ಹೇಗಿದೆ ಅಂದರೆ, ಆ ಪರ್ಟಿಕ್ಯುಲರ್ 24 ಅವರ್ಸ್ ಅವೈಲೇಬಲ್ ಇರಬೇಕಾಗುತ್ತೆ. ಈಗ ನೈಟಲ್ಲಿ ಆಕ್ಸಿಡೆಂಟ್ ಆಗಿದೆ, ಮಾರ್ನಿಂಗ್ವರೆಗೂ ವೇಟ್ ಮಾಡ್ಲಿಕ್ಕೆ ಆ ಥರ ಎಲ್ಲ ಆಗೋದಿಲ್ಲ. ಸೊ ನೈಟಲ್ಲಿ ಇತ್ತಂದ್ರೆ ನೈಟಲ್ಲೇ ಸರ್ಜರಿ ಮಾಡಬೇಕು. ಆ ಥರ ಎಲ್ಲ ಇರೋ ಕಾರಣಕ್ಕೆ ನಾನು ಇಲ್ಲೇ ನಮ್ಮ ವಿತ್ ಫ್ಯಾಮಿಲಿ ಇಲ್ಲೇ ಶಿಫ್ಟ್ ಆಗಿದ್ದೀನಿ. ಸೊ ವಿತ್ ಎನಿ ಕೇಸ್ ಬಂದರೆ ಟೈಮ್ ಟು ಟೈಮ್ ಎಲ್ಲ ಸರ್ಜರಿ ಎಲ್ಲ ಮಾಡೋದು, ಎಲೆಕ್ಟಿವ್ ಕೇಸಸ್ ಮತ್ತು ಆಕ್ಸಿಡೆಂಟ್ ಕೇಸಸ್ ಎಲ್ಲ ಮಾಡ್ತಾ ಇದ್ದೀವಿ. ನಾನು ಅದು ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ತೋರಿಸ್ತೀನಿ. ಆಲ್ರೆಡಿ ಬಂದೀಗ 10 ತಿಂಗಳಾಗಿದೆ. More than 60 surgeries, neuro surgery cases ಆಗಿದೆ ಇಲ್ಲಿ.
ಇದೇ ಆಸ್ಪತ್ರೆ.
ಇದೇ ಆಸ್ಪತ್ರೆಯಲ್ಲಿ.
ಇದೆ.
ಈಗ ಭಾಳಷ್ಟು ಆಸ್ಪತ್ರೆ ಒಂದು ಸಮಸ್ಯೆ ಐತಿ, ಸಂಡೇ ಡಾಕ್ಟರ್ಸ್ ಸಿಗಂಗಿಲ್ಲ. ಚಿಕ್ಕೋಡ್ಯಾಗ ಅಂಥ ಟೈಮ್ ಭಾಳಷ್ಟು ಪೇಷಂಟ್ ಡೆತ್ ಆಗ್ಯಾವ್ರಿ. ಇದೆಲ್ಲ ನಿಮ್ಗೆ ಗೊತ್ತಿದ್ದ ವಿಷಯ ಐತಿ. ಅದ್ರ ಬಗ್ಗೆ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ, ನೀವು ಮಲ್ಟಿಪ್ಲಿಕೇಶನ್ ಮಾಡಿದ್ದಾರೆ.
ಈಗ ಅಂದರೆ ನ್ಯೂರೋ ಸರ್ಜನ್ ಅಂದರೆ ಈಗ 24 ಅವರ್ಸ್ ನೀವು ಈಗ ಅವೈಲೇಬಲ್ ಸರ್ ಇದನ್ನು ಕೊಡೋಕೆ ನೀವು ಇದನ್ನು ಪೇಷಂಟಿಗೆ, ಅಂಥ ಅಪಘಾತಗಳ ಪೇಷಂಟಿಗೆ ಕೊಡೋಕೆ ನೀವು.
ಯಾ, ರೆಡಿ.
ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಸಂಧ್ಯಾ ಪಾಟೀಲ್ ಮಾತನಾಡಿದರು. ಈ ವೇಳೆ ಡಾಕ್ಟರ್ ಶಶಿಕುಮಾರ್, ಚಂದ್ರಕಾಂತ್ ಗುರುಪಾದ್ಗೋಳ್, ಪರಾಗ್ ಸತ್ರಾಳ್ಕರ್ ಇನ್ನಿತರರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಕೃಷ್ಣ ಅರಗೆ.